ಪಟೇಲಪ್ಪನ ಯಾರೋ ಕೊಲೆ ಮಾಡ್ಬಿಟ್ಟು ಕಾಲು ಏರಿತ ಬಿಸಾಕ್ಬಿಟ್ಟು ಹೊಂಟೋಗಿದ್ದಾರಂತೆ ಕಣ.
ಅಯ್ಯೋ ಚಿನ್ನಂತ ಮನುಷ್ಯ ಏನೋ ಹಿಂಗಾಗೋತಲ್ಲಪ್ಪ, ದೇವ್ರೇ ನೋಡ್ಬೇಕಲ್ಲಪ್ಪ ಮನುಷ್ಯ.
ಯಾಕದು ಸತ್ತದು ಏನು ಒಂದು ಗೊತ್ತೈತಲ್ಲಪ್ಪ.
ಅಂತ ಮನ್ಷನ್ಗೆ ಇಂಥ ಸಾವು ಬತ್ತಲ್ಲಪ್ಪ.
ಅಯ್ಯೋ ನಮ್ಮ ಪಟೇಲಪ್ಪನಿಗೆ ಏನಾಯ್ತಪ್ಪ?
ಲೋ, ನಿನ್ ಪಟೇಲಪ್ಪ ಸತ್ತ ಅನಾಥ ಎಣವಾಗಿ ಬಿದ್ದವನೆ ಕಣ. ನೀನ್ ನೋಡ್ರಿ ಏನಾಯ್ತು ಅಂತ ಕೇಳ್ತಿದ್ದಿಲ್ಲಣ್ಣ.
ಏನು ನಮ್ ಪಟೇಲಪ್ಪ ಸತ್ತೋದ್ರ?
ಪಟೇಲಪ್ಪ ಕಣ.
ಅಯ್ಯೋ
ಪಟೇಲಪ್ಪ ಅವ್ರ.
ಹಲೋ, ಎಸ್ ಇನ್ಸ್ಪೆಕ್ಟರ್ ಚಾಣಕ್ಯ ಮಾತಾಡ್ತಾ ಇರೋದು. ಯಾರು? ಏನು ಪಟೇಲ್ ಕೊಲೆನಾ? ನಾನು ಈಗಲೇ ಬಂದೆ. ರಂಗ, ಪಟೇಲ್ರಿಗೆ ಏನಾಯ್ತು, ಏನು ನಡೀತು ಅಂತ ನೀನೇ ಹೇಳು.
ಪೊಲೀಸಪ್ಪ, ನಮ್ ಪಟೇಲ್ರು ಹೆಂಗ್ ಬದುಕಿದ್ರು ಗೊತ್ತಾ?
ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು. ತೆನೆ ತೂಗಿಯಾಡುವಾಗ ರೈತ ನಮ್ಮ ತಾಯಿಯಂತೆ ಅವನ ಆಸ್ತಿ ನೇಗಿಲು. ನಮ್ಮ ಸಾಕೋ ಭೂಮಿ ತಾಯಿ ನನ್ನ ನಿನ್ನ ಕಾಯ್ವಳು.
ನಮ್ಮ ಸಂತೋಷ ನಮ್ಮ.
ಕೊರೋನಾ ಬಂದು ಕೆಲಸ ಇಲ್ಲದೆ ಕೈಲಿ ಪುಡಿಗಾಸು ಇಲ್ಲ, ಹೊಟ್ಟೆಗಿಟ್ಟಿಲ್ದ್ರು ಸರಿ ಮೊದಲು ಎಣ್ಣೆ ಹೊಡಿಬೇಕು. ಯಾರ ಮನೆ ದೋಚಿದ್ರು ಸರಿಯೇ, ಇವತ್ತು ರಾತ್ರಿನೇ ಸ್ಕೆಚ್ಚು, ಬೆಳಗ್ಗೆ ಎಣ್ಣೆ ಕೆಚ್ಚು. ಆ ಅಮ್ಮಮ್ಮ ಬುಡ ಮಾಮ ಬುಡ ಮಾಮ ಬುಡಮ್ಮ.
ಅಯ್ಯೋ ಅಯ್ಯೋ ಲೋಪರ್ ನನ್ ಮಗ್ನೆ, ಚಾಂಡಾಳ್ ನನ್ ಮಗ್ನೆ, ನನ್ನ ಹಟ್ಟಿನೇ ಬೇಕಾಗಿತ್ತ ನಿನ್ ಕದಿಕೆ? ಅಯ್ಯಯ್ಯೋ, ಯಾರಾದ್ರೂ ಬರ್ರಪ್ಪ, ನನ್ನ ಹಟ್ಟಿ ಒಳಗ್ ಕಳ್ಳ ನುಗ್ಬಿಟ್ಟವನೇ.
ಏನಾಯ್ತಮ್ಮ ಏನಾಯ್ತಮ್ಮ? ಅಯ್ಯೋ
ಬುಡಣ ಬುಡಣ ಅಣ್ಣ, ಬುಡಣ ನನಗೆ ಬುಡಣ.
ಕಳ್ಳನ್ ಮಗನೇ, ಅಮ್ಮ ರೊಟ್ಟಿನೇ ಬೇಕಾಯ್ತ ನಿನ್ಗೆ ಕದಿಯೋಕೆ? ಆ ಅಮ್ಮನೆ ತಿನ್ನಕ್ಕೆ ಇಟ್ಟಿಲ್ದೆ ಪರದಾಡ್ತಾಳೆ, ಅಮ್ಮನ ಮನೆ ಬೇಕಾಯ್ತ ನಿನ್ಗೆ ಕಳ್ತನ ಮಾಡಕ್ಕೆ? ಬಿಚ್ಚಲೇ ಬಟ್ಟೆ ಬಿಚ್ಚೋ, ಪ್ಯಾಂಟು ಬಿಚ್ಚಲೇ, ಬಿಚ್ಚ ಬಟ್ಟೆ ನನ್ನ ಮಗನೇ.
ನನ್ನ ಮಗನೇ, ರಾತ್ರಿ ಇಲ್ಲೇ ಸಾಯಿ ನನ್ನ ಮಗನೇ, ಕಣ್ಣು ನಿದ್ದೆನೇ ಇರಬಾರ್ದು ನಿಂಗೆ ನನ್ನ ಮಗನೇ. ಕಳ್ತನ ಮಾಡ್ತೀಯ ಕಳ್ತನ ನನ್ನ ಮಗನೇ.
ಕಟ್ರ ಕಟ್ರ ಬೀಗ ಕಟ್ರ ನನ್ನ ಮಗನ.
ನಡ್ರಲ್ಲ ಪೊಲೀಸ್ ಸ್ಟೇಷನ್ ತಗ.
ಪೊಲೀಸ್ ಸ್ಟೇಷನ್ಗೆ ತಿಕ್ಲ ನಡಿಲ್ಲ, ನಮ್ಮ ಪಟೇಲಪ್ಪರ ಮನೆ ಹತ್ರ.
ಅಣ್ಣ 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 ಅಣ್ಣ, ನಿಮ್ಮ ತಮ್ಮನ ಪಟಾಲಪ್ಪ ರೊಟ್ಟಿದಕ್ಕೆ ಹೊಡ್ಕ ಕರ್ಕೊಯ್ತಾರೆ ಕಣ.
ಏನು ನನ್ ತಮ್ಮನ್ನ ಯಾಕ್ಲಾ, ಏನಾಯ್ತ್ಲಾ?
ಅಣ್ಣ, ನಿಮ್ಮ ತಮ್ಮ ಕಳ್ತನ ಮಾಡಿದ್ ಕೆಳ್ಕೊಯ್ತಾರೆ ಕಣ.
ಆ ಪಟೇಲ್ ಇವತ್ತು ಗಾಚಾರ ಪಡಿಸಿ ನಡಿಲ ನಡಿಲ.
ಏಯ್, ಪಟೇಲಪ್ಪನವರು ಪೂಜೆ ಕೂತವ್ರೆ, ಇವಾಗ ಬಂದಾರಲ್ಲ ಅವರು.
ಅಣ್ಣ ರಂಗಣ್ಣ, ಮೊದ್ಲು ನಮ್ಮ ಪಟೇಲಪ್ಪರನ್ನ ಆಚೆ ಕರೀರಿ.
ಏ ರಂಗ, ದೇವ್ರ ಪೂಜೆಗಿಂತ ಜನರ ಕಷ್ಟ ಮುಖ್ಯ ಅಂದಂಗೆ ನೀವ್ ಹೇಳಿ, ನನ್ನಿಂದ ಏನಾದ್ರು ನಿಮ್ಗೆ ಸಹಾಯ ಬೇಕಿತ್ತಾ?
ಬುದ್ಧಿ, ನೀವು ದಾನ ಧರ್ಮ ಮಾಡಿದ್ರಲ್ಲಿ ಎತ್ತು ಕೈ ಬುದ್ಧಿ. ನೀವೊಂಥರ ಕಲಿಯುಗದ ಕರ್ಣ ಇದ್ದಂಗೆ. ವಿಷಯ ಆದ್ರೆ ಅದಲ್ಲ ಬುದ್ಧಿ.
ವಿಷಯ ಅದಲ್ವಾ, ಮತ್ತಿನ್ನೇನು?
ಬುದ್ಧಿ, ವಿಷಯ ಏನು ಅಂತ ನಾನು ಹೇಳ್ತೀನಿ. ನಾನು ಇಲ್ಲದೆ ಟೈಮಲ್ಲಿ ಇವನು ನಮ್ಮ ಮನೆಗೆ ಕಳ್ತನ ಮಾಡೋಕೆ ಬಂದಿದ್ದ. ಅದಕ್ಕೆ ನಮ್ಮವ್ವ ಹಿಡ್ಕೊಟ್ಟವಳೆ.
ಏನು, ನಾನಿರುವಾಗ ಈ ಊರಲ್ಲಿ ಕಳ್ತನ ಮಾಡೋ ಧೈರ್ಯನ ನಿನ್ಗೆ? ಕಳ್ಪೊಟ್ಟಿ ಮಗನೇ.
ಬುದ್ಧಿ, ಉಣ್ಣಕ್ಕಿಟ್ಟಿಲ್ಲ, ಕುಡಿಯಕ್ಕೆ ಕಾಸಿಲ್ಲ, ಅದಕ್ಕಿಂತ ಏಸ್ಕೆ ತಿನ್ನೋ ಕೆಲಸ ಮಾಡ್ಬಿಟ್ಟೆ. ಇದೊಂದ್ಕಿತ ಬಿಟ್ಬಿಡಿ ಬುದ್ಧಿ ನನ್ನ.
ನೋಡು, ಕಂಡೋರ್ ಕಾಸು ಕಕ್ಕಕ್ ಸಮ, ಪರರ್ ಸತ್ತು ಪಾಷಾಣಕ್ ಸಮ. ಉಪ್ಪು ತಿಂದ್ಮೇಲೆ ನೀರೇ ಕುಡಿಲೇಬೇಕು. ನೀನು ಕಳ್ತನ ಮಾಡಿರೋ ತಪ್ಪಿಗೆ ನಮ್ಮೂರಲ್ಲಿ ದೇವಸ್ಥಾನದ ಹತ್ರ ಆರು ತಿಂಗಳು ಕಸ ಗುಡಿಸಿ ನೀರು ಹಾಕಿ ಶುಚಿಗೊಳಿಸ್ಬೇಕು. ಇನ್ನು ಆರು ತಿಂಗಳು ಕಳ್ತನ ಮಾಡಿರೋ ಮನೇಲಿ ಜೀತ ಮಾಡಬೇಕು.
ಪಟೇಲ್ರಿಗೆ ಪಟೇಲ್ರಿಗೆ
ಕಳ್ತನ ಮಾಡ್ತೀಯಲ್ಲ, ದುಡ್ಡು ತಿನ್ನಕ್ಕೆ ಶಕ್ತಿ ಇಲ್ವಾ ನಿನ್ಗೆ? ಕಾಲಿಲ್ವಾ, ಕೈ ಇಲ್ವಾ? ಏನಾಗಿದೆ ನಿನ್ಗೆ? ದುಡ್ಡು ತಿನ್ಬೇಕು ಅಂತ ಸಿಗಿಲ್ವೇನೋ? ದುಡ್ಡು ತಿನ್ಬೇಕು.
ಏ ಪಟೇಲ, ಒಳ್ಳೆ ಮಾತಲ್ಲಿ ನನ್ನ ತಮ್ಮನ್ ಬಿಟ್ರೆ ಸರಿ, ಇಲ್ಲ ಅಂದ್ರೆ
ಚಂದ್ರು, ನೀನು ಅವ್ರ ಅಣ್ಣ ಅನ್ನೋ ಮೋಹದಲ್ಲಿ ಮಾತಾಡ್ತಾ ಇದೀಯ, ತಪ್ಪೇನಿಲ್ಲ. ಆದ್ರೆ ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಆಗ್ಲೇಬೇಕಲ್ವಾ?
ಲೇ ಪಟೇಲ, ತಪ್ಪು ಮಾಡ್ದವನು ಶಿಕ್ಷೆ ಅನುಭವಿಸ್ಲೇಬೇಕು ಅನ್ನಂಗಿದ್ದಿದ್ರೆ ಕೋಳಿ ರಕ್ತದ ರುಚಿ ನೋಡ್ತಿತ್ತು ನನ್ ಮಚ್ಚು, ಇಷ್ಟೊತ್ ಕಾಲೇ ನಿನ್ ರಕ್ತದ ರುಚಿ ನೋಡ್ತಿತ್ತು.
ಬಿಡಿ ಬಿಡಿ, ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗ್ತದ? ಹೋಗು, ಕೆಲಸ ನೋಡೋಗು. ಬಿಡ್ರ, ಹೋಗ್ರ, ಕೆಲಸ ನೋಡೋಗ್ರ.
ಏಯ್, ಊರವ್ರ ಕೈಲೆಲ್ಲ ನನ್ಗೆ ಹೊಡಸ್ತೆ ಅಲ್ವಾ? ಈ ಮಚ್ಚೆಲ್ಲ ನೀನ್ ಕುತ್ತಿಗೆ ಕತ್ತರಿಸ್ಲಿಲ್ಲ ಅಂದ್ರೆ ನಾ ಕೋಳಿ ಚಂದ್ರನೇ ಅಲ್ಲ ಕಣ.
ದೇವಸ್ಥಾನ ಕೊಟ್ಟಾಕ್ಮ.
ಅವತ್ತು ಆ ಘಟನೆಯಲ್ಲಿ ಚಂದ್ರು ನಮ್ಮ ಪಟೇಲರನ್ನ ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಹಾಕ್ತ. ಆ ಘಟನೆ ನಡೆದ ನಂತರ ನೀವು ಮತ್ತೆ ಎಂ ಎಲ್ ಎ ಸಾಹೇಬ್ರು ನಮ್ಮ ಮನೆಗೆ ಬಂದ್ರಿ.
ಪಟೇಲ್ ರೇ,
ಓಹೋ, ನಮ್ಮ ಆರಕ್ಷಕರು ಇನ್ಸ್ಪೆಕ್ಟರ್ ಚಾಣಕ್ಯವರು, ಬನ್ನಿ. ಬಡವ್ರ ಮನೆಗೆ ಭಾಗ್ಯ ಬಂದಂಗಾಯ್ತು, ಬನ್ನಿ.
ಬಡವ್ರ ಮನೆ <laughs> ನಿಮ್ಮದು? ಬಡವ್ರ ಮನೆ. <laughs>
ಬನ್ನಿ ಇನ್ಸ್ಪೆಕ್ಟರ್, ಬನ್ನಿ. ಬರ್ಬೇಕು ಎಂ ಎಲ್ ಎ ಸುರೇಶ್ ಭೂಪತಿ ಸಾಹೇಬ್ರು ಬರ್ಬೇಕು, ಬರ್ಬೇಕು ಎಂ ಎಲ್ ಎ ಸಾಹೇಬ್ರು ಬನ್ನಿ. ನಿಮ್ಮ ಪಾದಸ್ಪರ್ಶದಿಂದ ಮನೆ ಪುನೀತ ಆಯ್ತು. ಬನ್ನಿ ಬನ್ನಿ ಸಾಹೇಬ್ರೆ ಬನ್ನಿ. ಹಾ, ನೀವು ಇಲ್ಲೇ ಕೂತಿರಿ. ಹಾ, ಕಾಫಿ ಟೀ ಏನಾದ್ರು?
ಏನು ಪಟೇಲ್ರೇ, ಚಿಕ್ಕ ಮಕ್ಕಳ ಥರ ಕಾಫಿ ಟೀ ಅನ್ಕೊಂಡು ಇನ್ಸ್ಪೆಕ್ಟ್ರ್ ಇದ್ದಾರೆ, ಯಾವ್ದಾರ ಫಾರಿನ್ ಡ್ರಿಂಕ್ಸ್ ತರಿಸಿ.
ಒಂದ್ ನಿಮಿಷ ಬಂದೆ.
ಹಾಗಾದ್ರೆ ನಾವಿನ್ನು ಹೊರಡ್ತೀವಿ.
ಹಾ ಹಾ ನಿಂತ್ಕೊಳ್ಳಿ. ಬಂದೋದ್ರ ಬುದ್ಧಿ ಎಲ್ಲ ರಂಗ ಎಲ್ಲ ಹೋದ್ರು. ಹಬ್ಬಕ್ಕೆ ಹೊಸ ಬಟ್ಟೆ ತಕೊಂಡು ಖುಷಿ ಖುಷಿಯಾಗಿರ್ಬೇಕು. ಹಬ್ಬವ ಖುಷಿ ಖುಷಿಯಾಗಿ ಮಾಡು ಬುದ್ಧಿ. ಆಯ್ತು ಬುದ್ಧಿ, ದೇವ್ರು ನಿಮ್ಮ ಹೊಟ್ಟೆಯ ತಣ್ಣಗಿಟ್ಟಿರ್ಲಿ ಬುದ್ಧಿ. ಹ್ಮ್, ಆಯ್ತು.
ಪಟೇಲ, ನನ್ನ ಕುರ್ಚಿ ಮೇಲೆ ಕಣ್ಣಾಕ್ತೀಯಾ? ಅಧಿಕಾರ ಚಟ ಇದ್ದಂಗೆ, ಒಂದ್ಸಲ ಹತ್ತಿದ್ರೆ ಇಳಿಯೋ ಮಾತೇ ಇಲ್ಲ. ಪಿ ಎ ಸ್ಲಮ್ ಕಾಳಿಂಗನ್ನ ಬರೇಳು.
ಬಾಸ್.